ತಾಲೂಕಿನ ಅಭಿವೃದ್ಧಿಗಾಗಿ ಸುಮಾರು ವರ್ಷಗಳಿಂದಲೂ ಕೂಡ ಈ ರಾಜಕೀಯ ಅಂತ ವಿಚಾರ ಅಂತ ಬಂದಿಲ್ಲ, ಅವರು ಮೊದಲಿಂದಲೂ ಕೂಡ ನಮ್ಮ ಜೊತೆಯಾಗಿ ಇದ್ದಿದ್ದಾರೆ. ಅವ್ರು ಹಾಕಿರೋ ಅನ್ನಕ್ಕೆ ಬೆಲೆ ಇಲ್ಲ, ಯಾರೇ ಹಸು ಅಂತ ಬಂದರೂ ಕೂಡ ಅವ್ರ ಕೈಲಾದ ಸಹಾಯ ಮಾಡ್ತಾರೆ. ಹಾಗಾಗಿ ಅನ್ನ ಹಾಕದ ವ್ಯಕ್ತಿನೂ ಹಾಳಾಗೋದಿಲ್ಲ, ಮನೆನೂ ಹಾಳಾಗೋದಿಲ್ಲ, ಗೊಬ್ಬರ ಹಾಕ್ದ ಹೊಲನೂ ಕೂಡ ಹಾಳಾಗೋದಿಲ್ಲ. ನಮ್ಮ ಕೃಷ್ಣನಾಯಕ್ ಸಾರನ್ನ ನಂಬಿ ಬಂದವರು ಕೂಡ ಯಾವತ್ತೂ ಹಾಳಾಗೋದಿಲ್ಲ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಅವ್ರ ಕೈ ಹಿಡಿದು ಈ ತಾಲೂಕಿನ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನು ಈ ಥರ ಕಲ್ಪಿಸ್ಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಕೃಷ್ಣನಾಯಕರಿಗೆ ಜಯವಾಗಲಿ.
ಯಾವಾಗಲೂ ಅವ್ರ ಜೊತೆಲಿ ಇರಲ್ಲ, ಅವ್ರ ಹತ್ರ ಹತ್ರ ಐದು ರೂಪಾಯಿ ದುಡ್ಡು ಕೇಳಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನನ್ನ ಕೆಲಸ ನಾನು ಮಾಡ್ಕೊತೀನಿ. ಅವ್ರು ಬಂದಾಗ ಇಲ್ಲಿ ಇದ್ದೀನಿ ಬಪ್ಪ ಅಂದರೆ ಬರ್ತೀನಿ ಅಷ್ಟೇ, ಇಲ್ಲ ಅಂದ್ರೆ ಬರಲ್ಲ. ಇದು ನಮ್ಮದು ನೇರವಾಗಿ ಹೇಳ್ತಾರೆ. ನಾನು ಬಹುಶಃ ಇಲ್ಲಿ ಇರೋರೆಲ್ಲ ನಮ್ಮ ಸಮಾಜದವ್ರೆ ಅಂತ ತಿಳ್ಕೊತೀನಿ. ಬೇರೆ ಸಮಾಜದವ್ರು ಇದ್ರು ಯಾರು ಬೇಜಾರಾಗಿ ಬರೀ, ನಾನು ಏನೇ ಮಾತಾಡಿದ್ರು ಇರೋರು ಪರಿಸ್ಥಿತಿ ಬಂದಿದೆ. ಇಲ್ಲಿ ಬಂದಿದೆ, ಬಂದಿಲ್ವಾ? ಖಂಡಿತ ಬಂದಿದೆ. ನಾವು ಹಿಂಗೆ ಇದ್ರೆ ನಾವು ಇನ್ನು ಹೆಸ್ರಿಗೆ ಇರೋದಿಲ್ಲ ಇಲ್ಲಿ. ಸುಮ್ಮನೆ ನಾಯಕರು ಅಂದ್ರೆ ಹೆಸರು ಮಾತ್ರ ಇರ್ತದೆ ಅಷ್ಟೇ, ನಮ್ದು ಏನು ಕೆಲಸ ನಡೆಯೋದಿಲ್ಲ ಇಲ್ಲಿ. ಬೇರೆಯವ್ರು ಕೇಳ್ಕೊಂಡು ಅವ್ರು ಕೇಳ್ದಂಗೆ ಅಣ್ಣ ಎಲ್ಲಿದ್ರು ಎಮ್ ಎಲ್ ಎ ಅಂತ ಅವ್ರಿಗೆ ಫೋನ್ ಮಾಡೋದು, ಇಲ್ಲ ಅವರೇ ಬಾ ಅಂದ್ರೆ ಅವ್ರಿಂದ ಬಿಟ್ಟ ನಾವು ಹೋಗೋದು. ಇದು ನಮ್ಮ ಪರಿಸ್ಥಿತಿ ಆಗ್ಬಿಟ್ಟದೆ. ನಾವು ಮುಂದೆ ಒಬ್ಬ ವ್ಯಕ್ತಿ, ಒಬ್ಬ ಸರಿಯಾದ ವ್ಯಕ್ತಿನ ನಾವು ಗೆಲ್ಸ್ಕೊಂಡಿಲ್ಲ ಅಂದ್ರೆ ಇನ್ನೂ ನಮ್ಗೆ ಇದೇ ಪರಿಸ್ಥಿತಿ ಬರ್ತದೆ. ಹಂಗಾಗಿ ಇದು ಈ ಸಭೆ ಇವತ್ತು ಒಂದಿನ ಕನಕ ಭವನ ಮೊದಲು ಈಗ ನಮ್ದು ಎಷ್ಟು ರಿಸರ್ವ್ ಆಗಿ ಇನ್ನೇನು ಇಪ್ಪತ್ತೈದು ವರ್ಷ, ಇನ್ನೊಂದು ಟರ್ಮ್ ಬಂದ್ರೆ ಮುಗೀತು ನಮ್ಮ ಕತೆ. ಆಚೆಗೆ ನಮ್ಗೆ ಸೈನ್ ಮಾಡಿಸ್ಕೊಡೋರೆ ದಿಕ್ಕಿರಲ್ಲ ಬಿಡಿ. ನಮ್ದು ವಾಲ್ಮೀಕಿ ಭವನ ಸ್ಟಾರ್ಟ್ ಆಗಿ ಚಿಕ್ಕಣ್ಣವ್ರು ಕೊಟ್ಟರು ಜಾಗನ, ಅವ್ರ ಸ್ವಂತ ದುಡ್ಡಿಂದ ಜಾಗ ಕೊಟ್ಟವ್ರೆ. ಈಗ ಅಪ್ಪ ಅಪ್ಪ ಒಂದ್ಸರಿ ಗೆದ್ದಾಯ್ತು, ಮಗ ಎರಡನೇ ಸಾರಿ ಗೆದ್ದಾಯ್ತು, ಚಿಕ್ಕಣ್ಣವರು ಗೆದ್ರು. ಇನ್ನ ನಮ್ದು ಭವನ ಇನ್ನ ಪೂರ್ತಿ ಆಗಿಲ್ಲ. ನೋಡ್ತಾ ಇದ್ರಲ್ವ, ಮೂಲೆಯಲ್ಲಿ ಹೋಗಿ ಬಿದ್ದದೆ, ಅಲ್ಲೇ ಹೋಗಿ ಕುಡಿತಾರೆ, ಅಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದೆ. ಇದು ನಮ್ಮ ಭವನದ ಪರಿಸ್ಥಿತಿ. ಕನಕ ಭವನ ನೋಡ್ರಿ, ಲಕ್ಷ ಲಕ್ಷ ದುಡಿತಾರೆ. ಬೇರೆ ಸಮಾಜದ ಭವನಗಳೆಲ್ಲ ಅಭಿವೃದ್ಧಿ ಆಗವೆ, ನಮ್ಮ ಭವನ ಮಾತ್ರ ಇನ್ನೂ ಬಿದ್ದಿದೆ. ನಾನು ಅದನ್ನ ಹಲವಾರು ಬಾರಿ ಫೇಸ್ಬುಕ್ಕಲ್ಲಿ ಲೈವ್ ಆಗಿ ನಾನು ಹಾಕಿದ್ದೀನಿ. ನಿಮ್ದು ಬರೀ ಅಧಿಕಾರ ಆಗಿದೆ, ನಮ್ಮ ಭವನ ಮಾತ್ರ ತೀರ್ಮಾನ ಆಗಿ ನಮ್ದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಕಾಮಗಾರಿ. ಹಂಗಾದ್ರೆ ಕಾಮಗಾರಿಗೆ ಇನ್ನೂ ಫಂಡ್ ಬಂದಿಲ್ಲ, ಫಂಡ್ ಬಂದಿಲ್ಲ ಅಂದ್ರೆ ಇದೇ ಕತೆ ಹೇಳ್ತಾರೆ. ನಾವು ಮುಂದಿನ ದಿನದಲ್ಲಿ ನಾವು ಪಕ್ಷ ಪಕ್ಷ.